ಕರ್ನಾಟಕದಲ್ಲಿ ಶುರುವಾಗಿದೆ ಹೊಸ ಟ್ರೆಂಡ್. ಸುಳ್ಳು ಕೇಸ್ ಹಾಕಲು ಪೊಲೀಸರು ಎಲ್ರು ರೆಡಿನೇ, ಎವರ್ ರೆಡಿ ಇರ್ತಾರೆ. ಏಯ್ ನಾವು ರೆಡಿಯಪ್ಪ ಅಂತ. ಸದ್ಯದ ಬೆಸ್ಟ್ ಎಕ್ಸಾಂಪಲ್ ಬೆಳಗಾವಿಯ ಮಾರ್ಹಾಳು ಸಿಪಿಐ. ಕನ್ನಡದ ಸ್ಟೇಷನ್ ನಲ್ಲಿ ಮರಾಠಿಗರ ಪರ ಡೀಲ್ ಅನ್ನ ಮಾಡಿದ್ದಾರೆ ಈ ಪೊಲೀಸರು. ಕನ್ನಡಿಗರ ಸಂಬಳ ತಗೊಂಡು, ನಿಮಗೆ ಕನ್ನಡಿಗರದ ಸಂಬಳ ಬೇಕು, ನೀವು ಟ್ಯಾಕ್ಸ್ ಕಟ್ತಿರೋದು, ನಿಮಗೆ ಸಂಬಳ ಬರ್ತಾ ಇರೋದು ಎಲ್ಲವೂ ಕೂಡ ಕನ್ನಡಿಗರದ್ದೇ. ನೀವು ಇರೋದು ಕರ್ನಾಟಕದಲ್ಲಿ, ಎಲ್ಲೋ ಮಹಾರಾಷ್ಟ್ರದಲ್ಲಿ ಗುಜರಾತಲ್ಲಿ ಇಲ್ಲ, ನೀವಿರೋದು ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಇದ್ಕೊಂಡು, ಕರ್ನಾಟಕದ ಅನ್ನ ತಿನ್ಕೊಂಡು, ಕರ್ನಾಟಕದ ನೀರು ಕುಟ್ಕೊಂಡು, ಕರ್ನಾಟಕದ ಗಾಳಿನ ಉಸಿರನ್ನ ಸೇವಿಸ್ಕೊಂಡು ಕನ್ನಡಿಗರ ಮೇಲೆ ಕೇಸ್ ಹಾಕ್ತಿರಲ್ಲ, ನೀವ್ ಯಾರ್ರಿ ನೀವು? ನೀವು ನಿಜವಾಗ್ಲೂ ಪೊಲೀಸರ ಅಥವಾ ಬೇರೆ ಏನಾದ್ರೂನ? ಸರ್ಕಾರದ ಅಧಿಕಾರಿಯಿಂದ ಸರ್ಕಾರಿ ಅಧಿಕಾರಿ ಮೇಲೆ ಸುಳ್ಳು ಕೇಸ್ ಹಾಕ್ತಿರಲ್ವಾ? ಅನ್ಯಾಯವಾಗಿ ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್ ಹಾಕಿದ ಸಿಪಿಐ, ಕರ್ತವ್ಯ ಲೋಪ ಮಾಡಿದ್ದಕ್ಕೆ ಸಿಪಿಐ ಗುರುರಾಜ್ ಕಲ್ಯಾಣ್ ಶೆಟ್ಟಿ ಎತ್ತಂಗಡಿ.
ನೀವು ಕಲಿಬೇಕು. ಪಕ್ಕದ ರಾಜ್ಯವಾಗಿದ್ಕೊಂಡು ನನಗೆ ಗೊತ್ತಿದೆ, ನನಗೆ ಅರಿವಿದೆ, ಅಲ್ಲಿ ಕನ್ನಡಿಗರಿದ್ದಾರೆ. ಆಗತ್ತ ಇಲ್ಲಿ ಕನ್ನಡ ಮಾತಾಡ್ದವ್ರ ಮೇಲೆ ಗುಂಡಾಗಿರಿ ಮಾಡೋದು, ಹಲ್ಲೆ ಮಾಡೋದು, ದಬ್ಬಾಳಿಕೆ ಮಾಡೋದು ಅನ್ನೋದಾದ್ರೆ ನೀವ್ಯಾರು ಕರ್ನಾಟಕದಲ್ಲಿ ಇರಬಾರ್ದು. ಇವತ್ತೇ ಗಂಟು ಮೂಟೆ ಕಟ್ಕೊಂಡು ಮಹಾರಾಷ್ಟ್ರಕ್ಕೆ ಹೊರಟ್ಬಿಡಿ.